Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಾನು ನಿಮಗೆ ಮೈನೀಡ್ಸ್ ಕುರಿತು ನಾನು ಸಾಕಷ್ಟು ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಮತ್ತು ಅದರಲ್ಲಿ ಭಾಗ 1, ಭಾಗ 2 ಅಂತೇಳಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಅರ್ಥವಾಗುವಂತೆ ವಿಡಿಯೋಗಳನ್ನು ಮಾಡಿ ನಾನು ನಿಮಗೆ ತಿಳಿಸಿದ್ದೇನೆ. ಅದೇ ರೀತಿಯಲ್ಲಿ ಇಂದು ಮೈನೀಡ್ಸ್ ಬಗ್ಗೆ ಇನ್ನು ಸಂಪೂರ್ಣವಾಗಿರ್ತಕ್ಕಂಥ ಫುಲ್ ಡೀಟೇಲ್ಸ್ ಆಗಿ ತಿಳ್ಕೊಬೇಕಂತೇಳಿ ವಿಷಯಗಳನ್ನು ನಾನು ನಿಮಗೆ ಭಾಗ 3 ಅದರಲ್ಲಿ ಹೇಳಬೇಕಂತೇಳಿ ಇವತ್ತು ಬಂದಿದ್ದೇನೆ. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ ಮೈನೀಡ್ಸ್ ಅನ್ನೋದು ಹೇಗೆ ಕೆಲಸ ಮಾಡ್ತದೆ, ಅದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಮಗೆ ಯಾವ ಥರ ಲಾಭ ಇದೆ ಅನ್ನೋದ್ರ ಕುರಿತು ಸಾಕಷ್ಟು ನಿಮಗೆ ಅರ್ಥ ಆಗಿರಬಹುದು. ಬಟ್ ನಾನು ಜಸ್ಟ್ ಮೈನೀಡ್ಸ್ನಲ್ಲಿ ಒಂದು ವಿಷಯವನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅದರಿಂದ ನಮಗೆ ಯಾವ ಥರ ಲಾಭ ಸಿಗುತ್ತೆ ಅನ್ನೋದ್ರ ಕುರಿತು. ಜಸ್ಟ್ ನಾವು ಮೈನೀಡ್ಸ್ನಲ್ಲಿ ಜಾಯಿನ್ ಆದರೆ, ಮೈನೀಡ್ಸ್ನಲ್ಲಿ ನಾವು ಸೇರಿಕೊಂಡ್ರೆ ನಮಗೆ ಒಂದು ಯಾವ ಥರ ಆದಾಯ ಬರುತ್ತೆ ಅನ್ನೋದು ಒಂದು ಹೇಳ್ತೇನೆ ಇಲ್ಲಿ. ನೀವು ಯಾವುದಾದ್ರೂ ಒಂದು ಈ ಹಿಂದೆ ಒಂದು ಸಿನಿಮಾ ಆಗಲಿ ಫಿಲಿಮ್ಗೆ ಹೋಗಿ ಟಿಕೆಟ್ ತೆಗೆದುಕೊಳ್ತಾ ಇದ್ರು, ಅದರಿಂದ ನಿಮಗೆ ಯಾವುದೇ ದುಡ್ಡು ಬರ್ತಿರಲಿಲ್ಲ. ಈ ಹಿಂದೆ ಲಾಭ ಆದಾಯ ಯಾವುದೇ ಒಂದು ಪೈಸೆನೂ ಇರಲಿಲ್ಲ. ಆದರೆ ಈಗ ಅದು ಮೈನೀಡ್ಸ್ ಮೂಲಕ ನೀವು ಟಿಕೆಟನ್ನು ತೆಗೆದುಕೊಂಡ್ರೆ ಹಣ ಬರ್ತದೆ. ಭಾರತ ದೇಶದ ಇಲ್ಲ ಪ್ರಪಂಚದ ಎಲ್ಲ ಮೂಲೆ ಮೂಲೆಗಳಲ್ಲೂ ಸಹಿತ ಯಾವುದೇ ಮೂವಿ ಸಿನಿಮಾ ರಿಲೀಸ್ ಆದರೆ ಮೊದಲು ಆನ್ಲೈನಲ್ಲೇ ಜಾಸ್ತಿ ಟಿಕೆಟ್ಗಳನ್ನು ಕೊಂಡ್ಕೊಳ್ತಾರೆ. ರಿಲೀಸ್ ಫಿಲ್ಮ್ ಒಂದೇ ಅಲ್ಲ, ಬೇರೆ ಸಿನಿಮಾಗಳನ್ನು ಬೇರೆ ಹಳೆಯವಾಗಲಿ ಆನ್ಲೈನಲ್ಲೇ ಟಿಕೆಟ್ಗಳನ್ನು ಕೊಂಡ್ಕೊಂಡು ನೋಡ್ಕೊಳ್ತಾರೆ. ಅಂದರೆ ಟಿಕೆಟ್ಗಳನ್ನು ಕೊಂಡ್ಕೊಂಡು ನೋಡ್ತಾರೆ. ಮತ್ತು ರಿಲೀಸ್ ದಿನ ಮಾತ್ರ, ಮತ್ತು ಖಾಲಿ ದಿನಗಳಲ್ಲಿ ಸಹಿತ ಟಿಕೆಟ್ಗಳನ್ನು ಕೊಂಡ್ಕೊಳ್ತಾರೆ. ಖಾಲಿ ದಿನಗಳಲ್ಲಿ ಕೊಂಡ್ಕೊಂಡವರು ಸಹ ಆನ್ಲೈನಲ್ಲೇ ಖರೀದಿಸ್ತಾರೆ. ಆಗ ಕೌಂಟರ್ ಹತ್ತಿರ ಹೋಗುವ ಅವಶ್ಯಕತೆ ಇರೋದಿಲ್ಲ, ನೇರವಾಗಿ ನೀವು ಸಿನಿಮಾ ಥಿಯೇಟ್ರ್ ಒಳಗಡೆನೆ ಹೋಗಬಹುದು. ಮತ್ತು ಫ್ರೆಂಡ್ಸ್, ನೀವು ಫ್ರೆಂಡ್ಸಿಗೆ 2 ಟಿಕೆಟನ್ನು ತೆಗೆದುಕೊಂಡು ಕೊಡಬಹುದು. ಅಂದರೆ ನಿಮ್ಮ ಮೈನೀಡ್ಸ್ ಮೂಲಕನೇ ಆನ್ಲೈನಲ್ಲಿ 2 ಟಿಕೆಟ್ಗಳನ್ನಾಗಲಿ ಕೊಂಡ್ಕೊಂಡು ಕೊಡಬಹುದು. ಮತ್ತು ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾದರೂ ಕೊಡಬಹುದು.
ಇಲ್ಲಿ ಯಾವುದೇ ಕಾರಣಕ್ಕೂ ಮ್ಯಾಕ್ಸಿಮಮ್ಮು ಕ್ಯಾಶ್ ಯಾರು ಇರೋದಿಲ್ಲ, ಜಸ್ಟ್ ಆನ್ಲೈನಲ್ಲೇ ಆನ್ಲೈನ್ ಪೇಮೆಂಟೇ ಇರುತ್ತೆ. ಈ ಕ್ಯಾಶ್ಲೆಸ್ ಆನ್ಲೈನ್ ಟಿಕೆಟು ಇರುವಾಗ ಮೈ ನೀಡ್ಸ್ ಮೂಲಕನೇ ನೀವು ಟಿಕೆಟ್ ಕೊಂಡ್ಕೊಂಡ್ರೆ ಈ ಹಿಂದೆ ಯಾವುದರಲ್ಲಿ ಕೊಂಡ್ಕೊಳ್ತಿದ್ರೋ ಅದರಲ್ಲೇ ಮತ್ತೆ ಬರ್ತದೆ. ನಿಮಗೆ ನೆನಪಿರಲಿ, ಮೈ ನೀಡ್ಸ್ ಬೇರೆ, ಅದು ಬೇರೆ, ಇದು ಎಲ್ಲೇ ಸುತ್ತಿ ಬಳಸಿ ಹೆಂಗಪ್ಪ ಅಂತ ನೀವು ಅನ್ಕೋಬೇಡಿ. ನೀವು ಮೈ ನೀಡ್ಸಲ್ಲಿ ಹೋಗಿ ಮೊದಲು ಸಿನಿಮಾ ಟಿಕೆಟ್ ಯಾವ ಥರ ಕೊಂಡ್ಕೊಳ್ತಿದ್ರೆ ಅದರಲ್ಲೇ ನೀವು ಕೊಂಡ್ಕೊಳ್ಬಹುದು, ಅದರಲ್ಲೇ ಕೊಂಡ್ಕೋಬೇಕಾಗ್ತದೆ, ಅದರಲ್ಲೇ ಬರ್ತದೆ. ಮತ್ತು ನಿಮಗೆ ಇದರಲ್ಲಿ ಇನ್ಕಮ್ ಸತ ಸ್ಟಾರ್ಟ್ ಆಗ್ತದೆ. ಆಗ ಇನ್ಕಮ್ ಸತ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇದು ಇನ್ಕಮ್ ಒಂದಲ್ಲ, ಮತ್ತು ಮದರ್ ಲೈನ್ ಇನ್ಕಮ್ ಅಂತೇಳಿ 25 ಲೆವೆಲ್ ಮದರ್ ಲೈನ್ ಇನ್ಕಮ್ ಬರ್ತದೆ, 25 ಲೆವೆಲ್ ರೆಫರಲ್ ಲೆವೆಲ್ ಇನ್ಕಮ್ ಬರ್ತದೆ. ನೀವು 3 ಜನರಿಗೆ ಒಂದು ಮೈನಿಟ್ಸ್ನಲ್ಲಿ ಟಿಕೆಟ್ ತೆಗೆದಿದ್ರ ಅಂತ ಅಂದ್ಕೊಳ್ಳಿ, ನಿಮಗೆ ಇನ್ಕಮ್ಮು ನಿಮ್ಮ ಮೇಲೆ ಇರುವವರಿಗೆ ಸಹಿತ ಇನ್ಕಮ್ ಇರ್ತದೆ. ಬೈ ಚಾನ್ಸಾಗಿ ಒಂದು 10 ಟಿಕೆಟ್ ತೆಗೆದುಕೊಂಡ್ರೆ ಅಂತ ಅಂದ್ಕೊಳ್ಳಿ, ಟಿಕೆಟ್ ಸಿನಿಮಾ ಟಿಕೆಟ್ಗಳನ್ನು, ನಿಮಗೆ ಇನ್ಕಮ್ಮು ನಿಮ್ಮ ಮೇಲೆ 25 ಜನರಿಗೂ ಇನ್ಕಮ್ ಬರ್ತದೆ. ಯಾರಿಗಾದರೂ ಟಿಕೆಟ್ ಬೇಕಂದರೆ ಮೈನಿಟ್ಸ್ನಲ್ಲೇ ನೀವು ತೆಗೆದುಕೊಟ್ರೆ ಸಾಕು, ನಮಗೆ ಆದಾಯವೂ ಬರ್ತದೆ ಮತ್ತು ಅವ್ರಿಗೆ ಅನುಕೂಲನೂ ಆಗ್ತದೆ. ಮತ್ತು ನೀವು ಕರೆಂಟ್ ಬಿಲ್, ಪವರ್ ಬಿಲ್ ಏನು ನೀವು ಈ ಹಿಂದೆ ನೀವು ಯಾವ ಥರ ಕಟ್ತಿದ್ರೋ ಪವರ್ ಬಿಲ್ ನೀವು ಕಟ್ಟಿದರೆ ಆನ್ಲೈನ್ ಹೇಗೆ ಕಟ್ತಿದ್ರೋ ಅದೇ ರೀತಿಯಲ್ಲಿ ಕಟ್ಟಿದರೆ ಸಾಕು, ಬೇರೆ ಏನು ವ್ಯತ್ಯಾಸ ಇರೋದಿಲ್ಲ. ಇಲ್ಲಿ ನೀವು ತಿಳ್ಕೊಬೇಕು. ಓಕೆ, ಈಗ ನಾವು ಡೈರೆಕ್ಟಾಗಿ ಪವರ್ ಬಿಲ್ ಕಟ್ಟಲಿಕ್ಕೆ ನಾವು ಫೋನ್ಪೇ, ಗೂಗಲ್ ಪೇ ನಾವು ಯಾವ ಥರ ಯೂಸ್ ಮಾಡ್ತಿದ್ವೋ ಅದೇ ಥರ ಮೈನಿಟ್ಸಲ್ಲಿ ಹೋಗು ಫೋನ್ಪೇ, ಗೂಗಲ್ ಪೇನೇ ಬರುತ್ತೆ. ಅದರಲ್ಲಿ ಹೋಗಿ ನೀವು ಕಟ್ಟಿ, ಆವಾಗ ನಿಮಗೆ ಆದಾಯ ಬರ್ತದೆ. ಕಟ್ಟಿದಂತೆಲ್ಲ ನಿಮಗೆ ಇನ್ಕಮ್ ಸಹಿತ ಬರುತ್ತಲೇ ಇರ್ತದೆ. ಈಗ ನಾವು ಮಾಡುತ್ತಿರುವುದು, ನಾವು ಈಗ ಅಂದರೆ ಮೈನಿಟ್ಸ್ನಲ್ಲಿ ಅಂದರೆ MD ರವರು ಹೇಳ್ತಕ್ಕಂಥ ಮಾತುಗಳು ನಾನು ಹೇಳ್ತಾ ಇದ್ದೇನೆ. ಈಗ ನಾವು ಮಾಡ್ತಾ ಇರೋದು Indian government payment systems ಯಾವ್ಯಾವು ಇದ್ದಾವೆ ಅವೆಲ್ಲವೂ ಮೈನಿಟ್ಸ್ನಲ್ಲಿ ಬರ್ತವೆ ಅಂತೇಳಿ ಹೇಳ್ತಿದ್ದಾರೆ. ಮತ್ತು ಇಂಡಿಯನ್ ಗೌರ್ಮೆಂಟ್ ಯಾವುದನ್ನು ಬಳಸಬೇಕು ಅಂತೇಳಿ ಪರ್ಮಿಷನ್ ಇದೆಯೋ ಅವುಗಳನ್ನೇ ಇಲ್ಲಿ ತೆಗೆದುಕೊಂಡಿದ್ದೇವೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಇಲ್ಲಿ ಸಬ್ ಅಂದರೆ ಇಲ್ಲಿ ಸಬ್ ತೆಗೆದುಕೊಂಡಿಲ್ಲ, ಅಂದರೆ ಒಬ್ಬರಿಂದ ಇನ್ನು ಥರ್ಡ್ ಪಾರ್ಟಿಯಿಂದ ತೆಗೆದುಕೊಂಡಿಲ್ಲ, ಡೈರೆಕ್ಟ್ ಅಂತೇಳಿ ಡೈರೆಕ್ಟ್ನೇ ತೆಗೆದುಕೊಂಡಿದ್ದೇವೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಈಗ ಕರೆಂಟ್ ಬಿಲ್ಲಪ್ಪ, ಕರೆಂಟ್ ಬಿಲ್ ಯಾರು ಮೇನ್ ಲಿಂಕ್ ಯಾರು ಇರ್ತಾರೆ? ಗೌರ್ಮೆಂಟು. ಈಗ ಮೇನ್ ಲಿಂಕ್ ಅವರಿಂದನೇ ಲೈನ್ ಇದೆಯೋ ಅವರಿಂದಲೇ ತೆಗೆದುಕೊಂಡಿದ್ದೇವೆ ಅಂತೇಳಿ MD ರವರು ಹೇಳ್ತಿದ್ದಾರೆ. ಈಗ ಫ್ಲೈಟ್ ಟಿಕೆಟು ಡೈರೆಕ್ಟ್ ಯಾರು ಗೌರ್ಮೆಂಟ್ನಿಂದ ಕೊಡ್ತಿದ್ದಾರೆ ಈ ಪರ್ಮಿಷನ್, ಅವರಿಂದಲೇ ಇದನ್ನು ನಾವು ತೆಗೆದುಕೊಂಡಿದ್ದೇವೆ ಅಂತೇಳಿ ಹೇಳ್ತಿದ್ದಾರೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡೋದಾಗಲಿ ಮತ್ತು ಎಲ್ಲವೂ ಡೈರೆಕ್ಟೇ, ಯಾವುದು ಸಬ್ಲೈನ್ ಇರೋದಿಲ್ಲ. ಅದಕ್ಕಾಗಿಯೇ ಇಷ್ಟು ದಿನ ಲೇಟಾಗಿದೆ, ಇದು ಈ ದೊಡ್ಡ ಕೆಲಸವೇ ಆಗಿತ್ತು ಅಂತೇಳಿ MD ರವರು ಹೇಳ್ತಿದ್ದಾರೆ. ಯಾವುದೇ ಪೇಮೆಂಟ್ ಆಗಲಿ ಬೇರೆ ಏನೇ ಆದರೂ ಮೈ ನೀಡ್ಸ್ನಿಂದ ಮಾಡಿ. ಈಗ ನೀವು ಇನ್ನೊಂದು ಹೇಳೋದಾದರೆ ಮೀಶೋ ಬಹಳ ದೊಡ್ಡ ಇದು ಪ್ಲಾಟ್ಫಾರ್ಮ್. ಮೀಶೋ ಅನ್ನೋದು ಒಂದು ಬಟ್ಟೆ ಡ್ರೆಸ್ಗಳನ್ನು ಖರೀದಿಸುವ ಒಂದು ಒಳ್ಳೆಯ ದೊಡ್ಡ ಪ್ಲಾಟ್ಫಾರ್ಮ್. ಇದು ಜಾಸ್ತಿಯಾಗಿ ಹಳ್ಳಿಗಳಲ್ಲೇ ಇದನ್ನು ಈ ಒಂದು ಮೀಶೋ ಆ್ಯಪನ್ನು ಬಳಸ್ಕೊಂಡು ವ್ಯವಹಾರವನ್ನು ಬಟ್ಟೆಗಳನ್ನು ಕೊಂಡ್ಕೊಳ್ತಕ್ಕಂಥದ್ದು ಮಾಡ್ತಿದ್ದಾರೆ. ಹೌದಾ? ಇವರು ಡೋರ್ ಟು ಡೋರು ಡೆಲಿವರಿ ಸಹಿತ ಮಾಡ್ತಿದ್ದಾರೆ. ಅದೇ ಮೀಶೋದಲ್ಲಿರುವುದನ್ನು ಮೈ ನೀಡ್ಸ್ ಮೂಲಕ ಕೊಂಡ್ಕೊಂಡ್ರೆ ನಿಮಗೆ ಇನ್ಕಮ್ ಬರ್ತದೆ. ರೆಫರಲ್ ಕೊಟ್ಟವರಿಗೆ ಮದರ್ ಲೈನ್ 25 ಲೆವೆಲ್ಲು ಅವ್ರಿಗೆ ಸಹಿತ ಇನ್ಕಮ್ ಬರ್ತದೆ. ಇದು ನೀವು ಮಾಡ್ತಕ್ಕಂಥ ಮೈ ನೀಡ್ಸ್ಗೆ ಹೋಗಿ ಮೈ ನೀಡ್ಸ್ನಲ್ಲಿ ಮೀಶೋ, ಅದರಲ್ಲಿ ಮತ್ತೆ ಫ್ಲಿಪ್ಕಾರ್ಟ್ ಆಗಲಿ ಅಮೆಜಾನ್ ಆಗಲಿ ಸೇಮ್ ಅದೇ ಥರ ಮೈ ನೀಡ್ಸ್ ಬಂದು ಫ್ಲಿಪ್ಕಾರ್ಟ್ ಅಮೆಜಾನ್ ಅಂತ ಸೇಮ್ ಮಾಡಿದರೆ ಸಾಕು, ನಿಮಗೆ ಇನ್ಕಮ್ ಬರ್ತದೆ. ಇಲ್ಲಿ ಡೈರೆಕ್ಟು ಅಮೆಜಾನ್ ಪ್ಲಾಟ್ಫಾರ್ಮ್ಗೆ ಹೋಗಿ ನೀವು ಕೊಂಡ್ಕೊಂಡ್ರೆ ಅದೇ ಬೆಲೆ ಇರ್ತದೆ. ಮತ್ತು ಡೈರೆಕ್ಟಾಗಿ ಅಮೆಜಾನ್ ಫ್ಲಿಪ್ಕಾರ್ಟ್ಗೆ ಹೋಗಿ ನೀವು ಕೊಂಡ್ಕೊಂಡ್ರೆ ನಿಮ್ಗೆ ಯಾವುದೇ ಇನ್ಕಮ್ ಬರೋದಿಲ್ಲ. ಬಟ್ ನೀವು ಮೈ ನೀಡ್ಸ್ ಮೂಲಕ ಹೋಗಿ ಫ್ಲಿಪ್ಕಾರ್ಟ್ ಅಮೆಜಾನ್ ಮೀಶೋಗೆ ಹೋಗಿ ನೀವು ನಿಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಕೊಂಡ್ಕೊಂಡ್ರೆ ಅದೇ ರೇಟ್ ಇರುತ್ತೆ, ಮತ್ತು ಇದಕ್ಕೂ ಅದಕ್ಕೇನು ವ್ಯತ್ಯಾಸ ಏನಿರೋದಿಲ್ಲ. ನೀವು ಕೊಂಡ್ಕೊಂಡ್ರೆ ನಿಮ್ಮ ಇನ್ಕಮ್ಮು. ಮೈ ನೀಡ್ಸ್ ಮೂಲಕ ಹೋಗಿ ಕೊಂಡ್ಕೊಂಡ್ರೆ ಅದೇ ರೇಟ್ ಸಹಿತ ಇರ್ತದೆ. ಮೈ ನೀಡ್ಸ್ ಮೂಲಕ ಹೋಗಿ ಕೊಂಡುಕೊಳ್ಳಿ ಅಂತೇಳಿ ನಾವು ಹೇಳ್ತೇವೆ. ಮತ್ತು ಇದು ಇಂಥ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಪ್ಲಾಟ್ಫಾರ್ಮು ಮೈ ನೀಡ್ಸ್ನಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಗೆ ಒಳ್ಳೆಯ ಅವಕಾಶ ಅಂತಲೇ ಹೇಳ್ತೇನೆ. ನಮ್ಮ ಕಿಬೋ ಕಂಪನಿ MD ರವರಿಗೆ ನಾವು ಒಳ್ಳೆ thanks ಹೇಳಬೇಕು ಅಂಥವ್ರು. ಯಾಕಂತೇಳಿದರೆ ನಮ್ಮ ಜನರಿಗಾಗಿ ಇಂಥ ಒಳ್ಳೆ ಅನುಕೂಲಗಳನ್ನು ಮಾಡಿಕೊಡ್ತಿದ್ದಾರಲ್ಲ ಅಂಥೇಳಿ ನಾನು ಇಲ್ಲಿ ಹೇಳ್ತೇನೆ. ಈಗ ಇನ್ನೂ ಒಂದು ಹೇಳೋದಾದರೆ, ಮತ್ತು ನೀವು ಡೆಲಿವರಿಗೆ ಅಂದರೆ ಡೆಲಿವರಿ ಚಾರ್ಜ್ ಇರುತ್ತಾ ಅಂತ ಏನು ಇರೋದಿಲ್ಲ. ಇಲ್ಲಿ ಡೆಲಿವರಿದು ಏನಿತ್ತಂದರೂ ಕಂಪ್ನಿದವರ ಯಾರು ಫ್ಲಿಪ್ಕಾರ್ಟ್ನವರಾಗಲಿ ಮೀಶೋ ಆಗಲಿ ಅಮೆಜಾನ್ ಅವ್ರದ್ದು ಏನಿರುತ್ತೆ ಅದನ್ನೇ. ಡೆಲಿವರಿಗೆ ಮೈ ನೀಡ್ಸ್ ಏನು ಸಂಬಂಧ ಇರೋದಿಲ್ಲ. ಜಸ್ಟ್ ಏನಿದ್ರು ಇಲ್ಲಿ ಪರ್ಚೇಸ್ ಮಾತ್ರ ಕನೆಕ್ಟ್ ಆಗಿರ್ತದೆ. ಒಂದು ಸಾರಿ ನೀವು ಇಮೇಜ್ ಮಾಡ್ಕೊಳ್ಳಿ, ಅಂದರೆ ಒಂದು ಸಾರಿ ನೀವು ಒಂದು ಥಿಂಕ್ ಮಾಡಿ, ಅಮೆಜಾನು ಫ್ಲಿಪ್ಕಾರ್ಟ್ನಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗ್ತಿದೆ ಅಂತೇಳಿ. ಅದರ ಮೇಲೆ ಜಸ್ಟ್ ಸಮ್ ಅಂದರೆ ಸ್ವಲ್ಪ ಅದರಲ್ಲಾದರೂ ನಮ್ಗೆ ಇನ್ಕಮ್ ಬರಲಿಕ್ಕೆ ಸ್ಟಾರ್ಟ್ ಆದರೆ ಊಹೆ ಮಾಡಿಕೊಳ್ಳಿ.
ಹೌದಾ? ಅಷ್ಟು ಅದರಲ್ಲಿ ಬೇಡ, ನಾವು ಏನು ಡಿಜಿಟ್ನಲ್ಲಿ ಅಂಥದ್ರಲ್ಲಿ ನಮಗೆ ಇನ್ಕಮ್ ಬರಲಿಕ್ಕೆ ಸ್ಟಾರ್ಟ್ ಆದರೆ ಸ್ವಲ್ಪ ಆದರೂ ನಮಗೆ ಸ್ವಲ್ಪನೇ ಜಾಸ್ತಿ ಆಗಿ ಬರುತ್ತಾಗ. ಪ್ರತಿದಿನ ಕೊಂಡುಕೊಳ್ಳುವ ವಸ್ತುಗಳಿಂದಲೇ ನಮಗೆ ಇನ್ಕಮ್ ತೆಗೆದುಕೊಳ್ಬೋದು. ನಮ್ಮ ಕಾಯಿನ್ ಇನ್ನೂ ಒಂದು ಹೇಳೋದಾದರೆ, ನಮ್ಮ ಕಾಯಿನ್ ರಿವಾರ್ಡ್ಸ್ ಆಗಿ, ಅಂದರೆ ನಮ್ಮ ಕಾಯಿನ್ಗಳು ರಿವಾರ್ಡ್ಸ್ ಆಗಿ ಡಿಸ್ಕೌಂಟ್ ರೂಪದಲ್ಲಿ ಬದಲಾಗ್ತದೆ. ಅಂದರೆ ನಾವು BCTಯಿಂದ ನಾವು ಮೈನೀಡ್ಸಿಗೆ ಕಾಯಿನ್ಗಳನ್ನು ಕಳಿಸ್ಕೊಂಡಾಗ ಅವು ಡಿಸ್ಕೌಂಟ್ ಪಾಯಿಂಟ್ ರೂಪದಲ್ಲಿ ಅವು ಬರ್ತವೆ. ಅಂದರೆ ಆ ಒಂದು ಪಾಯಿಂಟ್ನಲ್ಲಿ ಬದಲಾಗ್ತದೆ. ಈ ಡಿಸ್ಕೌಂಟ್ ಪಾಯಿಂಟ್ಗಳನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ಸಹಿತ ನಾವು ಟ್ರಾನ್ಸ್ಫರ್ ಮಾಡಿಕೊಳ್ಬೋದಂತೆ. ಮತ್ತು ಇಲ್ಲದೇ ಇರುವವರಿಗೆ ಕೊಟ್ಟರೆ ಅವರಿಗೂ ನಮಗೂ ಆದಾಯ ಬರ್ತದೆ. ಮತ್ತೆ ಮತ್ತೆ ಕೇಳಿ ಅರ್ಥ ಮಾಡಿಕೊಳ್ಳಿ. ಯಾಕಂತೇಳಿದರೆ ಈ ವಿಡಿಯೋ ಇಷ್ಟು ನಾನು ಲೆಂತಾಗಿ ಹೇಳಲಿಕ್ಕೆ ನಾನು ಒಂದು ವಿಷಯವನ್ನು ಅರ್ಧ ಅರ್ಧ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆ ಅರ್ಥ ಆಗಿಲ್ಲೋ ಮತ್ತೆ ಮತ್ತೆ ಕೇಳಿಸ್ಕೊಂಡು ಅರ್ಥ ಮಾಡಿಕೊಳ್ಳಿ. ಮತ್ತು ಈ ಒಂದು ಮೈನೀಡ್ಸ್ ಅನ್ನೋ ಒಂದು ಆ್ಯಪು ಫೆಬ್ರವರಿ 3ನೇ ತಾರೀಕಿಗೆ, ಅಂದರೆ ಫೆಬ್ರವರಿ ಇದೇ ತಿಂಗಳು 3ನೇ ತಾರೀಕಿಗೆ ಈ ಆ್ಯಪನ್ನು ರಿಲೀಸ್ ಮಾಡ್ತಾರೆ. ಈ ಆ್ಯಪನ್ನು ರಿಲೀಸ್ ಮಾಡಿದ ನಂತರ ಇನ್ನೂ ಹೆಚ್ಚಿನ ವಿಷಯಗಳನ್ನು ಮತ್ತೆ ನಾನು ಹಂಚ್ಕೊಳ್ತೇನೆ ಅಂತೇಳಿ MD ರವರ ಖುದ್ದಾಗಿ ಹೇಳಿದ್ದಾರೆ. ಫ್ರೆಂಡ್ಸ್, ನೀವು ಯಾರಿಗಾದರೂ ಮೈನೀಡ್ಸ್ ಲಿಂಕ್ ಬೇಕಂದರೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ, ಅಂದರೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಆ ಒಂದು ಮೈನೀಡ್ಸ್ ಲಿಂಕನ್ನು ಹಾಕಿರ್ತೇನೆ. ನೀವು registration ಮಾಡ್ಕೊಳ್ಬಹುದು. ಇದು ಫ್ರೀಯಾಗಿರ್ತದೆ. ಫ್ರೀಯಾಗಿ ನೀವು ಅರ್ನಿಂಗ್ ಮಾಡ್ಬೋದು. ಫ್ರೀಯಾಗಿ ಆದಾಯವನ್ನು ಗಳಿಸ್ತಕ್ಕಂಥ ಒಂದು ಏಕೈಕ ಮಾರ್ಗ ಅಂತೇಳಿದರೆ ಒಂದು ಒಳ್ಳೆ ಬೆಸ್ಟ್ ಪ್ಲಾಟ್ಫಾರ್ಮ್ ಮೈನೀಡ್ಸ್. ಮೈನೀಡ್ಸ್ ಅನ್ನೋ ಒಂದು ನಾನು ರೆಫರಲ್ ಫಸ್ಟ್ ಯಾರೇ ಆಗಲಿ ಮೈನೀಡ್ಸ್ ರೆಫರಲ್ ಲಿಂಕನ್ನು ತೆಗೆದುಕೊಂಡೆ ನೀವು registration ಆಗಬೇಕು. registration ಆದ ನಂತರ ನೀವು ಆ್ಯಪನ್ನು ಬಳಸಬೇಕಾಗ್ತದೆ. ಇನ್ನೂ ಒಂದು ನೆನಪಿರಲಿ, ನನ್ನ ಮೈನೀಡ್ಸ್ ರೆಫರಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. Okay friends, thank you, thank you very much. ಇನ್ನು ಈ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ.